ಇವತ್ತಿನ ಜನ್ರೇಷನಲ್ಲಿ ಉಂಟಲ್ಲ, ಕೂದಲು ನೆರೆಯುವುದು, ಬೇಗ ಬೇಗ ಬೆಳ್ಳಗಾಗುದುಂಟಲ್ಲ, ಒಂದು ಕಾಮನ್ ಪ್ರಾಬ್ಲಮ್ ಆಗಿದೆ. ಎಲ್ರಿಗೂ ಇದು ಉಂಟು. ಇವಾಗ ಮೇಯ್ನ್ ಆಗಿ ಇದು ಬರುದು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಇಂದಾಗಿ ಎಲ್ಲ ಬರುದು. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಇಲ್ವಾ? ಉಂಟು. ನಾವು ನೇಚರಿಂದನೇ, ನಮ್ಮ ಪರಿಸರದಿಂದನೇ ಇದಕ್ಕೆ ಸೊಲ್ಯೂಷನ್ ತಗೊಳ್ಬೇಕು. ಬನ್ನಿ, ನಿಮ್ಗೆ ನಾನು ಹೇಗೆ ಇದಕ್ಕೆ ಸೊಲ್ಯೂಷನ್ ಆಗಿ ಒಂದು ಹೇರ್ ಆಯಿಲ್ ಅನ್ನ ಪ್ರಿಪೇರ್ ಮಾಡೋದು ಅಂತ ಹೇಳಿ ಕೊಡ್ತೇನೆ. ಇದಕ್ಕೆ ಮೇಯ್ನ್ ಆಗಿ ಗರುಗದ ಸೊಪ್ಪು ಅಂತ ಹೇಳ್ತೇವೆ, ಇದನ್ನ ಕೈಯುಣ್ಣಿ ಅಂತಾನೂ ಹೇಳ್ತೇವೆ. ಇದು ಆಕ್ಚುಲಿ ಭೃಂಗರಾಜ್ ಅಂತಾನೂ ಹೇಳ್ತೇವೆ. ಈ ಗಿಡವನ್ನ ನಾವು ತಗೊಳ್ಬೇಕು. ಇದು ಒಂದು ಹ್ಯಾಂಡ್ಫುಲ್ ಆಗಿ ಒಂದು ಒಂದು ಹಿಡಿ ಫುಲ್ ಇರಬೇಕು ಈ ಗಿಡ. ನಾನಿವಾಗ ಒಂದು ಮೂರು ಗಿಡವನ್ನ ಕಟ್ ಮಾಡಿದ್ದೇನೆ. ಇದು ಈ ತರ ಇರ್ತದೆ ನೋಡಿ, ಭೃಂಗರಾಜ್ ಅಂತ ಹೇಳ್ತೇವೆ. ಇದು ತುಂಬಾ ಒಳ್ಳೇದು. ಇದು ಕೇಶ್ ಕಿಂಗ್ ಅಂತ ಹೇಳ್ತಾರೆ, ಕೂದಲಿದು ರಾಜ ಅಂತಾನು ಹೇಳ್ತಾರೆ. ಮತ್ತೆಂತ ಬೇಕು ಗೊತ್ತುಂಟ ನಮ್ಗೆ? ಇದು ಕರಿಬೇವಿದು ಸೊಪ್ಪು ಬೇಕು. ನಾವು ಒಗ್ಗರಣೆ ಹಾಕ್ತೇವಲ್ಲ ಕರಿಬೇವು, ಅದ್ರದ್ದು ಸೊಪ್ಪು. ಇದು ತುಂಬಾ ಒಳ್ಳೇದು ಕೂದಲೆಲ್ಲ ಕಪ್ಪಗಾಗ್ಲಿಕ್ಕೆ. ಮತ್ತೆ ನಮ್ಗೆ ಹೆನ್ನ ಲೀವ್ಸ್ ಅಂದ್ರೆ ಮದರಂಗಿ ಸೊಪ್ಪು ಬೇಕು. ಈ ಮೂರು ಸೊಪ್ಪು ಇಟ್ಕೊಂಡು ನಾನು ಈ ಹೇರ್ ಆಯಿಲ್ ಅನ್ನ ಪ್ರಿಪೇರ್ ಮಾಡುದು. ಅದುವೇ ಇದು ಎಂತ ಗೊತ್ತುಂಟ, ರಾಮಬಾಣ ಅಂತ ಹೇಳ್ತೇವೆ, ಅದೇ ತರ ಇದು ನೋಡಿ. ನಾನು ಒಂದು ಅಲೋವೆರಾ ಎಲೆಯನ್ನ ತಗೊಂಡಿದ್ದೇನೆ. ಯಾಕೆ ಅಂದ್ರೆ ಇದನ್ನ ಗ್ರೈಂಡ್ ಮಾಡ್ಬೇಕಲ್ಲ, ಈ ಗ್ರೈಂಡ್ ಮಾಡ್ಬೇಕಾದ್ರೆ ನಮ್ಗೆ ಅಲೋವೆರಾವನ್ನ ಯೂಸ್ ಮಾಡೋದು, ನೀರ್ ಹಾಕದೆ. ಅಲೋವೆರಾ ನಿಮ್ಗೆ ಗೊತ್ತಿರ್ಬೋದು, ಅದನ್ನ ತೆಗೆದು ಹಾಗೆ ಕಟ್ ಮಾಡಬಾರ್ದು, ಸ್ವಲ್ಪ ನೀರಲ್ಲಿ ಹಾಕಿ ಮತ್ತೆ ತೆಗಿಬೇಕಂದ್ರೆ ಅದ ಎಲ್ಲ ಸೊಲ್ಯೂಷನ್ ಉಂಟಲ್ಲ ಅದು ಹೋಗ್ಲಿಕ್ಕೆ. ನಾನು ಹಾಗೆಲ್ಲ ಮಾಡಿ ಇವಾಗ ಜೆಲ್ಲನ್ನು ಈ ತರ ತಗೊಳ್ತಿದ್ದೇನೆ ನೋಡಿ. ಈ ತರ ಜೆಲ್ಲನ್ನು ಅದ್ರನ್ನು ತಗೊಳ್ಬೇಕು ನೋಡಿ. ನಾನು ಎಲೆಗಳನ್ನೆಲ್ಲ ಫುಲ್ ಒಮ್ಮೆ ವಾಶ್ ಮಾಡ್ಕೊಳ್ತೇನೆ. ಚಂದ ವಾಶ್ ಮಾಡಿ ಆದ ನಂತರ ಅಲೋವೆರಾ ಜೆಲ್ ಉಂಟಲ್ಲ ಅದು ಮತ್ತೆ ಈ ಸೊಪ್ಪನ್ನ ಹಾಕಿ ಒಂದು ಪೇಸ್ಟ್ ರೂಪದಲ್ಲಿ ಹರ್ಕೊಳ್ಬೇಕು. ನೀರು ಹಾಕಿದ್ರೆ ಎಂತ ಆಗ್ತದೆ ಅಂದ್ರೆ ಬೇಗ ನಮ್ದು ಇದು ಹಾಳಾಗೋ ಚಾನ್ಸ್ ಇರುತ್ತೆ. ಸೊ ಅದಕ್ಕೆ ನಾನು ಅಲೋವೆರಾ ಹಾಕಿಕೊಂಡು ಅರ್ಕೊಂಡೆ. ಇದು ತುಂಬಾ ಒಳ್ಳೇದು ಕೂಡ ಅಲ್ಲ ಅಲೋವೆರಾ. ನೋಡಿ, ನಾ ಈ ತರದೊಂದು ಕಬ್ಬಿಣದ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ನಿಮ್ಮ ಹತ್ರ ಕಬ್ಬಿಣದ ಪಾತ್ರೆ ಇಲ್ಲದಿದ್ರೆ ತೊಂದರೆ ಇಲ್ಲ, ನೀವು ಅಡಿಗಟ್ಟಿರುವಂತಹ ಒಂದು ಪಾತ್ರೆ ತಗೊಂಡ್ರೆ ಸಾಕು. ನೋಡಿ, ಇವಾಗ ನಾ ಪೇಸ್ಟ್ ಹಾಕೊಳ್ತಿದ್ದೇನೆ. ಅರ್ಧ ಲೀಟ್ರು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಇದಕ್ಕೆ ನೀವು ಮಿಕ್ಸ್ ಮಾಡಿ ಎಳ್ಳೆನೆಲ್ಲ ತಗೊಳ್ಬೋದು. ನಾನು ತೆಂಗಿನೆಣ್ಣೆ ತಗೊಂಡದ್ದು. ಈ ಎಣ್ಣೆ ಒಂದು ರೆಡಿಯಾಗಿ ಬರ್ಲಿಕ್ಕೆ ಮೂವತ್ತರಿಂದ ನಲ್ವತ್ತು ನಿಮಿಷ ತಗೊಳ್ತದೆ. ನೀವು ಗ್ಯಾಸ್ ಸ್ಟವ್ ಅನ್ನ ಸುಮ್ ತುಂಬಾ ಸಿಮ್ಮಲ್ಲಿ ಇಡಬೇಕು, ಮೆಲ್ಲ ಇಡಬೇಕು. ಹೀಗೆ ಕುದಿತಾ ಬಂದು ಒಂದು ಕಲರ್ ಚೇಂಜ್ ಆಗ್ತಾ ಬರ್ತದೆ. ನಮ್ಮ ಹಿರಿಯರಿಗೆ ಈ ತರ ಕೂದಲು ನೆರೆಯುವುದಂತ ಪ್ರಾಬ್ಲಮ್ ಅಂತಾನೆ ಗೊತ್ತಿರ್ಲಿಕ್ಕಿಲ್ಲ. ಅವರದ್ದು ಲೈಫ್ ಸ್ಟೈಲ್ ಎಲ್ಲ ಹಾಗೆ ಇತ್ತು, ಜೀವನ ಶೈಲಿ ಎಲ್ಲ. ನಮ್ಮದೆಲ್ಲ ಈ ತರದ್ದು ಲೈಫ್ ಸ್ಟೈಲು, ಫುಡ್, ಅದರಿಂದಾಗೆಲ್ಲ ಈ ತರದ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗುದು. ನಾವು ತಗೊಂಡಿರೋ ಈ ಮೂರು ಸೊಪ್ಪುಗಳುಂಟಲ್ಲ, ಅದು ಟ್ರೆಡಿಷನಲ್ ಆಗಿಯೇ ಕೂದಲಿನ ಆರೈಕೆಗೆ ಯೂಸ್ ಮಾಡ್ತಾ ಇರೋದು, ತಲತಲಾಂತರಗಳಿಂದ ಯೂಸ್ ಮಾಡ್ತಾ ಬರ್ತಾ ಇರೋದು. ಇದು ಖಂಡಿತ ನೀವು ಹೇರ್ ಆಯಿಲ್ ಅನ್ನ ಕರೆಕ್ಟ್ ಯೂಸ್ ಮಾಡಿದ್ರಿ ಅಂತ ಆದ್ರೆ ನಿಮ್ಮ ಕೂದಲು ಗ್ರಾಜುಯಲಿ ಬಿಳಿ ಕೂದಲಿಂದ ಕಪ್ಪು ಕೂದಲಿಗೆ ಟರ್ನ್ ಆಗ್ತಾ ಬರ್ತದೆ. ಮತ್ತಿದೊಂದು ಪರ್ಮನೆಂಟ್ ಸೊಲ್ಯೂಷನ್, ಡೈ ತರ ಎಲ್ಲ ಅಲ್ಲ ಇದು. ಸೊ ಇವಾಗ ನೋಡಿ, ನಂದು ಎಣ್ಣೆ ಎಲ್ಲ ರೆಡಿ ಆಯ್ತು ನೋಡಿ, ಕಂದು ಬಣ್ಣಕ್ಕೆ ತಿರುಗ್ತಾ ಬಂತು ಅದು. ಇವಾಗ ನಮ್ದು ಹೇಗೆ ಇದು ಸರಿಯಾಗಿದೆ ಅಂತ ನಮ್ಗೆ ಗೊತ್ತಾಗೋದು, ಈ ಆಯಿಲ್ ಉಂಟಲ್ಲ, ಆಯಿಲ್ ನ ಮೇಲೆಗೆ ನಾವು ಹಾಕಿರೋ ಪೇಸ್ಟ್ ಬಂದ್ರೆ, ಮತ್ತೆ ಇಲ್ಲಾಂದ್ರೆ ಅದ್ರದ್ದು ಅಡಿಗೆ ಹೀಗೆ ಸ್ಟಿಕ್ ಆಗ್ತಾ ಇದ್ರೆ ಇದು ರೆಡಿ ಆಗಿದೆ ಅಂತ ಲೆಕ್ಕ. ಸರಿ, ನಾ ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿದೆ. ಇವಾಗ ಮುಚ್ಚಳ ಇಟ್ಟು ಬಿಡುವ. ಇವಾಗ ನಾನು ರಾತ್ರಿ ಪ್ರಿಪೇರ್ ಮಾಡಿದ್ದು ಎಣ್ಣೆ ಬೆಳಿಗ್ಗೆವರೆಗೆ ಹಾಗೇ ಇರಲಿ. ಇವಾಗ ನೋಡಿ ಬೆಳಿಗ್ಗೆ ಆಯಿತು, ನಮ್ಮ ಎಣ್ಣೆ ಉಂಟಲ್ಲ ಈ ತರ ಬಂದಿದೆ, ಎಷ್ಟು ಡಾರ್ಕ್ ಉಂಟು ಅಂತ ನೋಡಿ. ಇದನ್ನು ನಾವು ಸೋಸ್ಕೊಳ್ಳುವ. ನಾನೊಂದು ಸ್ಟ್ರೈನರ್ ಇಟ್ಕೊಂಡು ಸೋಸ್ಕೊಂಡೆ. ನಿಮಗೆ ಬೇಕಾದ್ರೆ ಒಂದು ಮಸ್ಲಿನ್ ಕ್ಲಾತ್ ಇಟ್ಕೊಂಡು ಬಟ್ಟೆಯಲ್ಲಿ ಹೀಗೆ ಸೋಸಿ ಹಿಂಡಿ ಎಲ್ಲ ತಗೊಳ್ಬೋದು. ನನಗೆ ಇದು ಕಂಫರ್ಟ್ ಅಂತ ಹೇಳಿ ನಾನೀಗೆ ಸೋಸಿ ಒಂದು ಎರಡು ಗಂಟೆ ಹಾಗೇನೆ ವಾಪಸ್ ಇಡ್ತೇನೆ. ಅವಾಗ ಎಣ್ಣೆ ಎಲ್ಲ ಅಡಿಯಲ್ಲಿ ಬರ್ತದಲ್ಲ ಹಾಗೆ ನೋಡಿ ನಾನು ಬಾಟಲ್ಗೆ ಹಾಕ್ತೇನೆ. ಆ ಸಾಧ್ಯವಾದಷ್ಟು ಎಣ್ಣೆ ಎಣ್ಣೆಲ್ಲ ಉಂಟಲ್ಲ, ನೀವು ಗ್ಲಾಸ್ ಬಾಟಲಲ್ಲೇ ಸ್ಟೋರ್ ಮಾಡ್ಲಿಕ್ಕೆ ನೋಡ್ಕೊಳ್ಳಿ. ನೀವು ಮತ್ತೆ ಟ್ರಾವೆಲಿಂಗ್ ಮಾಡುವಾಗೆಲ್ಲ ಪ್ಲಾಸ್ಟಿಕ್ ಬೇಕಾದ್ರೆ ಯೂಸ್ ಮಾಡಿ, ಬೆಟರ್ ಗ್ಲಾಸ್ ಬಾಟಲ್. ನೋಡಿ ಇವಾಗ ನಾನು ನನ್ನ ಕೈಯಲ್ಲಿ ತಗೊಂಡಿದ್ದೇನೆ, ಎಷ್ಟು ಒಳ್ಳೆ ಉಂಟು ಎಣ್ಣೆ ಅಂತ ನೋಡಿ. ಇನ್ನು ನೀವು ಸ್ನಾನಕ್ಕಿಂತ ಮುಂಚೆ ಅಂತ ಆದ್ರೆ ಸ್ವಲ್ಪ ಜಾಸ್ತಿ ಹಾಕಿ ಚಂದ ಬುಡಿ ಬುಡಕ್ಕೆಲ್ಲ ಹಾಕಿ ಕೂದಲಿನ ತುದಿವರೆಗೆ ಬಂದ್ ಬರುವ ತನಕ ಫುಲ್ ಮಸಾಜ್ ಮಾಡಬೇಕು ನಿಮ್ಮ ತಲೆಗೆ. ನೀವು ಸ್ನಾನದ ನಂತರ ಆದ್ರೆ ಮಾತ್ರ ತಲೆಲ್ಲ ಫುಲ್ ಒಣಗಿರ್ಬೇಕು. ಒಂದು ಸ್ವಲ್ಪ ತಗೊಂಡು ನಿಮ್ಮ ಕೂದಲಿನ ಬುಡಕ್ಕೆ ಹೋಗೋ ಹಾಗೆ ಮತ್ತೆ ಎಲ್ಲ ಕಡೆ ಒಂಚೂರು ಈ ಆಯಿಲ್ ತಾಗಿದ್ರೆ ಸಾಕು. ಆವಾಗ ನಮಗೆ ಫುಲ್ ನರಿಶ್ಮೆಂಟ್ ಸಿಗ್ತದೆ ನಮ್ಮ ಹೇರಿಗೆಲ್ಲ. ಸ್ನಾನಕ್ಕಿಂತ ಮುಂಚೆನೂ ಸಿಗ್ತದಾ, ನಂತರ ಅದಾದ ನಂತರ ಫುಲ್ ಡೇ ನರಿಶ್ಮೆಂಟ್ ಸಿಗುತ್ತೆ. ಸೊ ಈ ತರ ನೀವು ಯೂಸ್ ಮಾಡಿ ನೋಡಿ. ಇದು ಹೇರ್ ಡೈ ತರ ಇನ್ಸ್ಟಂಟ್ ರಿಸಲ್ಟ್ ಕೊಡುದಿಲ್ಲ, ಬಟ್ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಒಂದ್ ಎರಡು ವಾರದಿಂದನೇ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ವಿಸಿಬಲ್ ರಿಸಲ್ಟ್ ತೋರಿಸ್ಲಿಕ್ಕೆ. ಸೊ ನೀವು ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ನೋಡಿದ್ರಲ್ಲ ಟ್ರೆಡಿಷನಲ್ ವೇ ಅಲ್ಲಿ ಹೇಗೆ ಹೇರ್ ಆಯಿಲ್ ಪ್ರಿಪೇರ್ ಮಾಡೋದು ಅಂತ. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವ. ಅಲ್ಲಿ ತನಕ ಬಾಯ್.